ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಹೇಗೆ ನಾವು ಮಹಾಭಾರತದ ಶ್ರೀಕೃಷ್ಣ ಮತ್ತೆ ಸುಧಾಮನ ಕಥೆಯನ್ನ ಕೇಳ್ಕೊಂಡು ಬಂದಿದ್ದೀವಿ. ಅಂದಾಗ ಶ್ರೀಕೃಷ್ಣ ಮತ್ತೆ ಸುಧಾಮ ಒಂದು ಆಶ್ರಮದಲ್ಲಿ ಓದ್ತಾ ಇರ್ತಾರೆ. ಆಗ ಆಮೇಲೆ ಅವರ ಒಂದು ವಿದ್ಯಾಭ್ಯಾಸ ಮುಗಿಯುತ್ತೆ. ಆಗ ಶ್ರೀಕೃಷ್ಣ ತನ್ನ ಒಂದು ದ್ವಾರಿಕದಲ್ಲಿ ಹೋಗಿ ಅವರು ರಾಜ್ಯ ಕಾರೋಬಾರನ್ನ ಮಾಡ್ತಾ ಇರ್ತಾರೆ. ಸುಧಾಮ ಒಂದು ಬಡ ಹಳ್ಳಿಯಲ್ಲಿ, ಅಂದ್ರೆ ಒಂದು ಹಳ್ಳಿಗೆ ಹೋಗ್ತಾರೆ. ಆ ಒಂದು ಹಳ್ಳಿಯಲ್ಲಿ ಒಂದು ಬಡ ಹುಡುಗಿಯನ್ನ ಮದುವೆ ಮಾಡ್ಕೊಳ್ತಾರೆ. ಆಮೇಲೆ ಸುಧಾಮ ಅನೇಕ ಸಂತಾನದ ಪ್ರಾಪ್ತಿಯನ್ನ ಮಾಡ್ಕೊಳ್ತಾರೆ. ಆದ್ರೆ ಅವ್ರದ್ದು ಬಡತನ ಇನ್ನೂ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸುಧಾಮನ ಒಂದು ಗತಿ ಬಹಳ ಕೆಟ್ಟದಾಗಿರುತ್ತೆ. ಆಮೇಲೆ ಮಕ್ಕಳು ಸಹ ಜಾಸ್ತಿ ಆಗ್ತಾರೆ. ಆ ಮಕ್ಕಳು ಹಸ್ಕೊಂಡಿರ್ತಾರೆ. ಆಗ ಸುಧಾಮನಿಗೆ ತುಂಬಾ ಬೇಜಾರಾಗುತ್ತೆ. ಆಮೇಲೆ ಇವ್ರ ಪತ್ನಿ ಏನ್ ಮಾಡ್ತಾರೆ, ಕೋಪದಿಂದ ಹೇಳ್ತಾರೆ, ಯಾವಾಗ ನೋಡಿದ್ರು ಶ್ರೀಕೃಷ್ಣನ ಮಹಿಮೆಯನ್ನ ಮಾಡ್ತಾನೆ ಇರ್ತೀಯ, ಅವ್ರ ವರ್ಣನೆ ಮಾಡೋದ್ರಲ್ಲಿ ನೀ ಸುಸ್ತೇ ಆಗಲ್ಲ. ಅವರು ಇಂಥ ಧನವಂತರು, ಇಷ್ಟೋ ರಾಜ್ಯಕ್ಕೆ ಇಂಥ ಒಂದು ರಾಜ್ಯದ ರಾಜ್ಕುಮಾರ ರಾಜ ಅಂತ ಹೇಳ್ತಿರ್ತೀಯ, ಅವ್ರ ಹತ್ರ ಹೋದ್ರೆ ಅವರೇ ನಿನಗೆ ಸಹಯೋಗ ಕೊಡಲ್ಲ ಅಂತ ಹೇಳ್ತಾರಾ ಅಂತ ಏನ್ ಮಾಡ್ತಾ ಇರ್ತಾರೆ, ಅವ್ರ ಪತ್ನಿ ಬೈತಾರೆ. ಆಮೇಲೆ ಅವ್ರ ಪತ್ನಿ ಆ ಥರ ಬೈಯೋದನ್ನ ಕೇಳಕ್ಕಾಗ್ದಲೆ ಏನ್ ಮಾಡ್ತಾನೆ ಸುಧಾಮ, ಕೃಷ್ಣನನ್ನ ನೋಡ್ಲಿಕ್ಕೆ ದ್ವಾರಕಕ್ಕೆ ಹೊರಡ್ತಾನೆ. ಆದ್ರೆ ಖಾಲಿ ಕೈಯಲ್ಲಿ ಹೋಗಕ್ಕಾಗಲ್ಲಲ್ಲ, ಅದಕ್ಕೆ ಏನ್ ಮಾಡ್ತಾನೆ, ಒಂದಿಡೀ ಅವನ ಹತ್ರ ಅವಲಕ್ಕಿ ಇರುತ್ತೆ, ಅದನ್ನೇ ಒಂದು ಬಟ್ಟೆ ಗಂಟಲ್ಲಿ ಕಟ್ಕೊಂಡು ಹೋಗ್ತಾನೆ. ಆಮೇಲೆ ಸುಧಾಮ ಬರ್ತಾ ಇದ್ದಾನೆ ಅಂತ ಶ್ರೀಕೃಷ್ಣನಿಗೆ ಗೊತ್ತಾದ ತಕ್ಷಣನೇ ಅವನಿಗೆ ಬಹಳ ಖುಷಿಯಿಂದ ಅವನನ್ನ ಸ್ವಾಗತ ಮಾಡ್ಲಿಕ್ಕೆ ಏನು ಅರಮನೆಯ ಬಾಗ್ಲವರೆಗೂ ಸಹ ಓಡ್ಕೊಂಡ್ ಬರ್ತಾನೆ. ಓಡ್ಕೊಂಬಂದು ಬಹಳ ಪ್ರೀತಿಯಿಂದ ಅವನನ್ನ ಆಲಂಗನೆ ಮಾಡ್ಕೊಂಡು ಅವನನ್ನ ಕರ್ಕೊಂಡೋಗಿ ಅವನ ಸಿಂಹಾಸನದ ಮೇಲೆ ಕೂರಿಸ್ತಾನೆ. ಆಮೇಲೆ ಅವನಿಗೆ ಬಹಳ ಪ್ರೀತಿ ಸತ್ಕಾರವನ್ನ ಮಾಡ್ತಾ ಆ ಒಂದು ಸತ್ಕಾರವನ್ನ ಸ್ವೀಕಾರ ಮಾಡ್ಬೇಕಾದ್ರೆ ಸುಧಾಮನಿಗೆ ಎಲ್ಲವನ್ನ ಮೈ ಮರ್ತು ಹೋಗ್ಬಿಟ್ಟಿರ್ತಾನೆ. ಅವನಿಗೆ ಎಷ್ಟು ಆಶ್ಚರ್ಯ ಆಗುತ್ತೆ. ಅವನು ಆಮೇಲೆ ಅವನು ಬಂದಿರೋ ಕಾರ್ಯವನ್ನೇ ಮರ್ತು ಹೋಗ್ತಾನೆ, ಏನಕ್ಕೆ ಬಂದಿದ್ದೀನಿ ಅಂತ. ಆಮೇಲೆ ಅವನು ಕೃಷ್ಣ ಕೇಳ್ತಾನೆ, ನನಗೋಸ್ಕರ ಅತ್ತಿಗೆ ಏನ್ ಕಳ್ಸಿದ್ದಾರೆ ಅಂತ. ಆದ್ರೆ ಅವನು ಅದನ್ನ ಮುಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ಏನ್ ಮಾಡ್ತಾನೆ, ಆದ್ರೆ ಅವನು ಶ್ರೀಕೃಷ್ಣ ನಿರಹಂಕಾರಿಯಾಗಿರೋ ಕಾರಣ ಏನ್ ಮಾಡ್ತಾನೆ, ಆ ಒಂದು ಅವಲಕ್ಕಿಯ ಒಂದು ಗಂಟನ್ನ ತಗೊಂಡು ಒಂದೊಂದೇ ಕಾಳನ್ನ ಬಾಯಿಗೆ ಹಾಕೊಳ್ತಾ ಬಹಳ ಆನಂದವನ್ನ ಸವಿತಾ ಇರ್ತಾನೆ. ಆಮೇಲೆ ಈ ಒಂದು ಶ್ರೀಕೃಷ್ಣನ ನಿರಹಂಕಾರಿತನವನ್ನ ನೋಡಿ ಏನು ಸುಧಾಮನಿಗೆ ಅವನು ಬಂದಿರೋ ಇದನ್ನೇ ಮರ್ತೋಗ್ಬಿಡ್ತಾನೆ. ಆದ್ರೆ ಅವನು ಅದನ್ನ ಕೇಳಕ್ಕಾಗಲ್ಲ. ಅವನೇನ್ ಮಾಡ್ತಾನೆ, ಹಂಗೆ ಹೊಂಟೋಗ್ತಾನೆ. ಆಮೇಲೆ ಬರ್ತಾನೆ ಅವ್ರ ಊರಲ್ಲಿ ನೋಡಿದ್ರೆ ಅಲ್ಲಿ ಅವನಿಗೆ ಆಶ್ಚರ್ಯ. ಅಂದಾಗ ಗುಡಿಸ್ಲಿರೋ ಮನೆ ಮೆಹಲಾಗಿರುತ್ತೆ. ಮತ್ತೆ ಅವ್ರ ಹೆಂಡತಿ ಮಕ್ಕಳೆಲ್ಲ ರೇಷ್ಮೆ ತೊಡುಗೆಯನ್ನ ತೊಟ್ಟಿರ್ತಾರೆ. ಎಲ್ಲ ಹಳ್ಳಿಯವರೆಲ್ಲ ಬಹಳ ಒಂದು ಸುಂದರವಾದಂತಹ ಒಂದು ಮನೆಗಳಲ್ಲಿರ್ತಾರೆ. ಅಂದಾಗ ದನ ಹಸು ಕರುಗಳು ಎಲ್ಲವೂ ಸಹ ಸುಂದರವಾಗಿರುತ್ತೆ. ಆ ಜಾಗನೇ ಅಷ್ಟು ಸುಂದರವಾದಂತ ಒಂದು ಮೆಹಲಾಗಿರುತ್ತೆ. ಹಾಗೇನೆ ಆಗ ಅವನಿಗೆ ಅನ್ಸುತ್ತೆ, ಅಂದಾಗ ನೋಡು, ಕೇಳದಲೇ ಶ್ರೀಕೃಷ್ಣ ಎಲ್ಲ ನನ್ನ ಮನಸ್ಸಿನ ಕಾಮನೆಯನ್ನ ಪೂರ್ಣ ಮಾಡೋದ್ನಲ್ಲ ಅಂತ ಏನ್ ಮಾಡ್ತಾನೆ, ಮನಸ್ಸಿನಿಂದನೇ ಅವನು ಅವನಿಗೆ ಧನ್ಯವಾದವನ್ನ ಹೇಳ್ತಾನೆ. ಹಾಗೆ ಇಲ್ಲೂ ಸಹ ಬಾಬರವರು ಬಡವರ ಬಂಧು ಅಂದಾಗ ಯಾರು ಸತ್ಯ ಹೃದಯದ ಭಾವನೆಯಿಂದ ಪರಮಾತ್ಮನ ಸೇವೆಯಲ್ಲಿ ತಮ್ಮ ತನು ಮನ ಧನವನ್ನ ತೊಡಗಿಸ್ತಾರೋ ಅವರಿಗೆ ಬಾಬರವರು ಅವರಿಗೆ ರಿಟರ್ನ್ ಪದಮ ಪದಮ ಗುಣದಷ್ಟು ಕೊಡ್ತಾರೆ. ಅಂದಾಗ ಬಾಬಾ ಹೇಳ್ತಾರಲ್ಲ, ಯಾರು ಯಾವ ಭಾವನೆಯಿಂದ ಮಾಡ್ತಾರೋ ನಾನು ಅವ್ರಿಗೆ ಅಷ್ಟೇ ಅದೇ ಥರ ರಿಟರ್ನ್ ಕೊಡ್ತೀನಿ ಅಂತ. ಅಂದಾಗ ನೋಡಿ, ತನು ಮನ ಧನ ಮನ್ಸ ವಾಚ ಕರ್ಮಾಣ ನಾವು ಸೇವೆ ಮಾಡಿದಾಗ ಬಾಬಾ ಈ ಜನ್ಮದಲ್ಲೂ ಕೊಡ್ತಾರೆ ಮತ್ತು 21 ಜನ್ಮಗಳಿಗೂ ಸಹ ಕೊಡ್ತಾರೆ. ಅದಕ್ಕೋಸ್ಕರ ಬಾಬಾ ಹೇಳೋದು, ಮಕ್ಕಳೇ ನೀವು ಏನೇ ಮಾಡ್ತೀರಾ ಹೃತ್ಪೂರ್ವಕವಾಗಿ ಮಾಡಿ, ನಾನು ನಿಮಗೆ ಅದಕ್ಕೆ ಪದಮದಷ್ಟು ಕೊಡ್ತೀನಿ ಅಂತ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.